ಏ ಬನ್ನಿ ಗುರುಗಳೇ, ಒಳ್ಳೊಳ್ಳೆ ವಿಡಿಯೋ ಹಾಕಿದ್ದಾರೆ. ಬಿಗ್ ಬಾಸ್ ಅವರು ಹೊಸ ಪ್ರೋಮೋನ ಈಗ ತಾನೇ ಅಪ್ಡೇಟ್ ಮಾಡಿದ್ದಾರೆ. ಏನಾಗಿದೆ ಇವತ್ತು, ಏನೇನಾಯಿತು, ಯಾಕೆ ಎಲ್ಲ ಕಿತ್ತಾಡ್ತಾರೆ, ಒದ್ದಾಡ್ತವ್ರೆ, ನೋಡ್ಕೊಂಬರೋಣ. ಏನಾಯ್ತು ಇವತ್ತಿನ ಪ್ರೋಮೋ ನೋಡೋಣ ಬನ್ನಿ. ಫಸ್ಟು
ಎರಡೂ ಬಣಗಳಿಗೆ ಈ ವಾರದ ಟಾಸ್ಕ್ ಅನ್ನು ಬಿಗ್ ಬಾಸ್ ಈಗ ನೀಡುತ್ತಿದ್ದಾರೆ. ಅದುವೇ ಮಣ್ಣಿನ ಅಸ್ತ್ರ.
ಅದೇ ಬಿಗ್ ಬಾಸ್ ಕೊಟ್ಟಿರೋ ಟಾಸ್ಕು, ಮಣ್ಣು ಕೊಡ್ತಾರೆ, ಅದರಿಂದ ಶಸ್ತ್ರ ಅಸ್ತ್ರಗಳನ್ನು
ತಳ್ಳಿದ್ರೆ ಮಾತ್ರ ಸರಿಯಾಗಿ ತಳ್ತೀನಿ, ಬುಲ್ಡ್ ಗಿಲ್ಡೆಲ್ಲ ಹೊಡೆದ ಅನ್ಕೊಳ್ತೀನಿ ನೋಡು.
ಇಳಿಬೇಕಿತ್ತು, ತೋರಿಸ್ತಿದ್ದೆ. ಬೆದರಿಕೆ ಇಡೋದಲ್ಲ, 54 ದಿನ 55 ದಿನ ಇರೋದು ಭಯ ಪಟ್ಕೊಂಡಿಲ್ಲ.
ಭಯ
ನಿನ್ನ ಆಟ ನೀನ್ ತೋರ್ಸು, ನನ್ನ ಆಟ ನಾನ್ ತೋರಿಸ್ತೀನಿ.
ಫುಲ್ಲು ಮಂಜಣ್ಣಂಗು ಮತ್ತು ರಜತ್ಗೂ ಫುಲ್ಲು ಫೈಟ್ ಹತ್ಕೊಂಡಿರಂಗೆ ಐತೆ ಇವತ್ತು. ಅವತ್ತಿಂದ ಒಂದು ಲೆಕ್ಕ, ಇನ್ನು ಮುಂದೆ ಒಂದು ಲೆಕ್ಕ.
ಒಂದು ಲೆಕ್ಕ, ಇವಾಗ ಲೆಕ್ಕ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಇವತ್ತು ಫುಲ್ಲು ಫೈಟ್ ಜೋರಾಗಿದೆ. ಅಸ್ತ್ರ ಶಸ್ತ್ರ ಎರಡು ಟೀಮು, ಮಂಜಣ್ಣಂದು ಒಂದು ಟೀಮು ಮತ್ತು ಮಹಾರಾಣಿ ಮೋಕ್ಷಿತ ಒಂದು ಟೀಮು, ಫುಲ್ಲು ಫೈಟ್ ಇದ್ದಂಗೆ ಐತೆ. ಏನಾಗ್ತದೆ ಇವತ್ತು 9 ಗಂಟೆಗೆಲ್ಲ ಭೇಟಿಯಾಗೋಣ. ಸಬ್ಸ್ಕ್ರೈಬ್ ಮಾಡಿ ನಮ್ಮ.